ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹರಿ ವರಿ ಕರಿ ಈ ಮೂರನ್ನು ನೀವು ದೂರ ಇಟ್ಟರೆ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಪಡೆದೇ ಪಡಿತೀರಿ. ಈ ಮೂರರಿಂದ ನೀವು ಜೀವನದಲ್ಲಿ ಒಳ್ಳೆಯ ಪಾಠವನ್ನು ಕಲಿಬೇಕಾಗ್ತದೆ. ಹರಿ ಅಂತಂದರೆ ಅವಸರದಲ್ಲಿ ಕೆಲಸ ಮಾಡೋದು. ಆ ಅವಸರದಲ್ಲಿ ಕೆಲಸ ಮಾಡೋದ್ರಿಂದ ಎಡವಟ್ಟೆ ಜಾಸ್ತಿ ಆಗ್ತವೆ. ಅಪಘಾತಕ್ಕೆ ಅವಸರವೇ ಕಾರಣ ಅಂತ ಹೇಳಿದ್ದಾರೆ. ಆದರೂ ಕೂಡ ನೀವು ಅವಸರ ಮಾಡ್ತೀರಿ. ಉದಾಹರಣೆಗೆ ಒಂದು ನೀವು ಅಂಗಿ ತೊಟ್ಕೊಳ್ಬೇಕಾದ್ರೆ ಅವಸರದಿಂದ ನೀವು ಅಂಗಿಯನ್ನು ಹಾಕಿದರೆ 5 ನಿಮಿಷ ಹಿಡಿತೈತೆ, ಅದನ್ನು ನಿಧಾನವಾಗಿ ಹಾಕಿದರೆ 4 ನಿಮಿಷ ಹಿಡಿತೈತೆ. ಇಂಥ ಅನೇಕ ಉದಾಹರಣೆಗಳಿವೆ. ನಂತರ ಆಮೆ ಜಿಂಕೆ ಕತೆ ತಮಗೆ ಎಲ್ಲ ಗೊತ್ತಿದೆ. ಆಮೆ ಫೈನಲ್ ಬರ್ತದೆ. ಇಂಥ ಒಂದು ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ನೀವು ಗಮನದಲ್ಲಿ ತೆಗೆದುಕೊಳ್ಳೋದಿಲ್ಲ. ಯಾವುದೇ ಒಂದು ಅವಸರದಲ್ಲಿ ಕೆಲಸ ಮಾಡಿದರೆ ಅದು ಹಾನಿಯೇ ಹೆಚ್ಚು. ಇನ್ನು ಎರಡನೇದಂತಂದರೆ ವರಿ. ವರಿ ಅಂತಂದರೆ ಚಿಂತೆ, ನಾಳೆ ಬಗ್ಗೆ ಚಿಂತೆ ಮಾಡೋದು ಅಥವಾ ನಿನ್ನೆಯ ಬಗ್ಗೆ ಚಿಂತೆ ಮಾಡೋದು, ಇದನ್ನು ಬಿಡಬೇಕು. ಪ್ರತಿ ಕ್ಷಣದಲ್ಲಿ ನೀವು ಜೀವನವನ್ನು ಸಾಗಿಸಬೇಕಾಗ್ತದೆ. ಯಾಕಂದರೆ ಚಿಂತೆ ಚಿಂತೆಗೆ ಸಮ, ಇದೆಲ್ಲರಿಗೂ ಗೊತ್ತಿದೆ. ಇಂಥವರು ಶಿಶುನಾಳ ಶರೀಫರ ಹಾಡುಗಳನ್ನು ಕೇಳಬೇಕು, ಸಂಗೀತದಲ್ಲಿ ಮಗ್ನಾಗುವಂಥ ಕಲೆಯನ್ನು ಬೆಳೆಸ್ಕೊಳ್ಬೇಕಾಗ್ತದೆ. ಏಕಾಗ್ರತೆ ಇರ್ತಕ್ಕಂಥ ಆಟಗಳನ್ನು ನೀವು ಆಡಬೇಕಾಗ್ತದೆ. ಯಾಕಂದರೆ ಚೆಸ್ ಇದೆ, ಕ್ಯಾರಮ್ ಇದೆ. ಇಂಥವು ನೀವು ನಿಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ರೆ ನಿಮ್ಮ ಜೀವನ ಶಾಂತಿ ರೀತಿಯಿಂದ ಸಾಗೇ ಸಾಗ್ತದೆ. ಇನ್ನು ಕರಿ ಕರಿ ಅಂತಂದರೆ ಕರಿದ ಪದಾರ್ಥಗಳಿಂದ ನೀವು ದೂರ ಇರಬೇಕಾಗ್ತದೆ. ಯಾಕಂದರೆ ಹೆಚ್ಚಾಗಿ ಜಂಕ್ ಫುಡ್ಗಳಿಂದ ದೂರ ಇರಬೇಕು. ನಂತರ ಬಜ್ಜಿ ಆಯ್ತು, ಪುರಿ ಬಜ್ಜಿ ಆಯ್ತು, ಅಂದರೆ ಎಣ್ಣೆಯಲ್ಲಿ ಕರೆದಂಥ ಪದಾರ್ಥಗಳನ್ನು ನೀವು ಸೇವಿಸಲೇಬಾರದು. ಊಟದಲ್ಲಿ ಕೇವಲ ಅಥವಾ ನಾಷ್ಟದಲ್ಲಿ ಕೇವಲ 10% ಇರಬೇಕು, ಉಳಿದವುಗಳು ತರಕಾರಿ ಇರಬೇಕು. ನಂತರ ಹಣ್ಣು ಹಂಪಲುಗಳಿಂದ ಕೂಡಿರಬೇಕು. ಇಂಥದ್ದನ್ನು ನೀವು ಜೀವನದಲ್ಲಿ ರೂಢಿಸಿಕೊಂಡ್ರೆ ಹೃದಯ ಸದೃಢ ಆಗ್ತದೆ. ಈ ಕರಿಯಿಂದ ನೀವು 85 ರೋಗಗಳನ್ನು ನಿಮ್ಮಿಂದ ನೀವೇ ತೆಗೆದುಕೊಳ್ತೀರಿ. ಈ ಹರಿ ವರಿ ಕರಿ ಇದರ ಬಗ್ಗೆ ನೀವು ಚಿಂತನೆ ಮಂಥನೆ ಮಾಡಬೇಕಾಗ್ತದೆ. ಯಾವುದರಿಂದ ನನಗೆ ತೊಂದರೆ ಇದೆ, ಯಾವುದರಿಂದ ಇದನ್ನು ಓಡಿಸಬೇಕು ಅನ್ನೋರು ಪ್ರತಿಯೊಂದು ತಿಂಗಳ ಒಂದು ತಿಂಗಳ ಹರಿಯನ್ನು ಓಡಿಸ್ಬೇಕು, ಇನ್ನೊಂದು ತಿಂಗಳ ವರಿಯನ್ನು ಓಡಿಸ್ಬೇಕು, ಇನ್ನೊಂದು ತಿಂಗಳ ಕರಿಯನ್ನು ಓಡಿಸ್ಬೇಕು. ಹೀಗೆ ನೀವು ಸತತವಾಗಿ ಮಾಡಿದರೆ ನೀವು ಯಶಸ್ಸನ್ನು ಜೀವನದಲ್ಲಿ ಸಾಗೇ ಸಾಗಿಸ್ತೀರಿ. ಅಂದ್ರೆ ಅವಸರದಲ್ಲಿ ಯಾವುದೇ ಕೆಲಸವನ್ನು ಮಾಡಬಾರ್ದು. ನಂತರ ಚಿಂತೆ ಚಿತೆಗೆ ಸಮ ಅಂತ ಹೇಳಿದರೆ ಇದನ್ನು ಕೂಡ ನೀವು ಬಿಟ್ಟು ಬಿಡಬೇಕು. ಪ್ರತಿಕ್ಷಣ ಜೀವನವನ್ನು ಸಾಗಿಸುವ ಕಲೆಯನ್ನು ರೂಢಿಸಿಕೊಳ್ಬೇಕು. ಪ್ರಕೃತಿಯನ್ನು ನೋಡಿ ಸಂತೋಷ ಪಡುವುದೇ ಜೀವನದ ಒಂದು ದೇಹವಾಗಬೇಕು. ಹೇಳೋದನ್ನು ಹೇಳ್ತೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ. ನಾಳೆ ಮತ್ತೊಂದು ನಡಿಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.